Guys, welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ತುಂಬ ದಿನಗಳ ನಂತರ ವೀಡಿಯೋ ಮಾಡ್ತಾಯಿದ್ದೀನಿ. ಅರ್ಜೆಂಟ್ ಅರ್ಜೆಂಟಲ್ಲಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ ಇವಾಗ. ಧರ್ಮು ಆಟೋನೋ ಕ್ಯಾಬ್ ಬಂದು ಇವಾಗ ಕೆಳಗಡೆಗೆ ಲಗೇಜ್ ತಗೊಂಡು ನೀವು ಅನ್ಕೋಬೋದು, ಗೆಸ್ ಮಾಡಿ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಇಷ್ಟು ಅರ್ಜೆಂಟಲ್ಲಿ ಲಗೇಜೆಲ್ಲ ಪ್ಯಾಕ್ ಮಾಡಿದೆ, ಬಟ್ ಅರ್ಜೆಂಟ್ ಅರ್ಜೆಂಟಲ್ಲಿ ಇವತ್ತೇನೆ. ಬಂತಾ? ಇನ್ನೂ ಇಲ್ವಾ? ಮಧ್ಯಾಹ್ನ ಲಗೇ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಮಧ್ಯಾಹ್ನ ಎಲ್ಲ ಇಟ್ಟು ಇವಾಗ ಹೊರಡೋಕ್ಕೆ ಅಂತ ಆಟೋನೋ ಕ್ಯಾಬು ಬುಕ್ ಮಾಡೋದೆ ಅನಿಸುತ್ತೆ, ಮೇ ಬಿ ಗೊತ್ತಿಲ್ಲ ಏನು ಅಂತ. ಇವಾಗ ಹೊರಡ್ತಾ ಇದ್ದೀವಿ. ಆಟೋ ಬಂದ ತಕ್ಷಣ ಹೊರಡಬೇಕು. ಗೆಸ್ ಮಾಡಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಗೆಸ್ ಮಾಡಿ ನೋಡೋಣ. ಸ್ವಲ್ಪ ಜನ ಗೆಸ್ ಮಾಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ನನ್ನ ಚಾನಲ್ನ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ವೀಡಿಯೋಗೆ ವೀಡಿಯೋ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇಟ್ಟಿದ್ದೀನಿ. ಆಟೋ ಬಂತು ಅನಿಸುತ್ತೆ, ನೋಡ್ತೀನಿ ಒಂದು ನಿಮಿಷ. ಬಂತಾ?
ఎక్కడి నుంచి కొంచెం ఏమో తీసుకోవాలి అక్కడ అక్కడ తీసుకోవాలి, అక్కడే స్వీట్ తీసుకోవాలి.
అంటే ಸ್ವೀಟ್ తీసుకోవాలి అందుకే.
అక్కడ తీసుకొని ఎంజీబీఎస్ పోవాలి. Okay,
M G B S sir. One nine.
one nine seven eight.
ಹೋಗಿ ಇವಾಗ ಬಡಂಗ್ಪೇಟೆ. ಇವಾಗ ಇನ್ನು ಒಂದು ಐದು ನಿಮಿಷನೂ ಆಗಿಲ್ಲ ಮನೆ ಬಿಟ್ಟು ನಾವು. ಆರು ಗಂಟೆಗೆ, ಇನ್ನು ಆರು ಗಂಟೆಗಿನ್ನ ಐದು ನಿಮಿಷ ಆಯಿತು ಅಷ್ಟೇ. ಎಷ್ಟಾಯ್ತಾ? ಕರೆಕ್ಟಾ? ಎಂಟು ನಿಮಿಷ ಆಯಿತು.
ಎಂಟು ನಿಮಿಷ.
ನಾ ಬಸ್ ಇರೋದು ಏಳುವರೆ, ಏಳು ಮುಕ್ಕಾಲ್ಗೆ ಬಸ್ ಇರೋದು, ಅಷ್ಟರೊಳಗೆ ರೀಚ್ ಆಯ್ತೀವಿ. ಮಾಮಿ ಕೈ ಮುಗಿ ಮುದ್ದು ವಾಟರ್ ಬಾಟ್ಲಿ ಕಡೆ ಐತಲ್ಲ, ವೆಯ್ಟ್ ಐತ ಅದೇ, ಅದಕ್ಕೆ ಬೀಳುತ್ತೆ. ಅದಕ್ಕೆ ಬೆಳಗ್ಗೆ ಇಟ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಮಳೆ ಬರೋ ಥರ ಐತೆ, ಸ್ವಲ್ಪ ಮಳೆ ಬಂತು ಅಷ್ಟೇ. ಸ್ವಲ್ಪ ವೆದರ್ ಕೂಲ್ ಐತೆ ಸಂಜೆ ಅಲ್ವಾ, ಹಂಗಾಗಿ ಹೊರಗಡೆ ಆಟೋದಲ್ಲಿ ಹೋಗ್ತಿರೋದಕ್ಕೆ ಸ್ವಲ್ಪ ಸೆಕೆ ಅಂತ ಏನೋ ಅನ್ನಿಸ್ತಿಲ್ಲ. ಮನೆ ಒಳಗಡೆ ಇದ್ದಿದ್ರೆ ಜಾಸ್ತಿ ಸೆಕೆ ಅನ್ಸುತ್ತೆ ಏನೋ. ನನಗೆ ಕ್ಯಾಬ್ಗಿಂತ ಆಟೋನೇ ನನಗಿಷ್ಟ, ಯಾಕೆಂದರೆ ಗಾಳಿ ಬೀಸ್ತಾ ಇರ್ತದೆ, ಒಂಥರ ಚೆನ್ನಾಗಿರ್ತದೆ. ಪಾಪು ಸಂಜೆ ಬೇ ಜಾಸ್ತಿ ಟ್ರಾಫಿಕ್ ಆಗ್ತದೆ, ಟ್ರಾಫಿಕ್ ಇಲ್ಲ ಅಂದರೆ ಸರಿ ಆಗ್ತದೆ. ನೀವು ಮುದ್ದು ಎಲ್ಲಿ ಮುದ್ದು ಎಲ್ಲಿ ಮುದ್ದು? ನಮ್ಮದು ಫುಲ್ಲು ಸಣ್ಣ ಆಗ್ಬಿಟ್ಟಾನೆ ಜ್ವರ ಬಂದು.
ಅಣ್ಣ ಎಲ್ಲಿಗೆ ಬರೋದ?
ಎಲ್ಲಿ ಸ್ಕೂಲು? ಹಾ ಮುದ್ದು ನೋಡಲ್ಲಿ ಪಾಪು ಸ್ಕೂಲ್ ಎಲ್ಲೈತೆ? ಎಲ್ಲೈತೆ ಪಾಪು ಸ್ಕೂಲು? ಅಲ್ಲಿ ಹಿಂದೆ ಹೋಯ್ತು.
ತಡಿ, ಇಲ್ಲೇ ಯೂ ಟರ್ನ್ ಮಾಡ್ಕೊತೀನಿ.
ಸ್ವಲ್ಪ ಅಷ್ಟೇನು ಟ್ರಾಫಿಕ್ ಇಲ್ಲ ಅನ್ನಿಸ್ತೈತೆ ಒಟ್ನಲ್ಲಿ.
ಯಾವಾಗ್ಲೂ ಇದೊಂದು ಕಾರ್ ಇಲ್ಲೇ ನಿಂತಿರ್ತದೆ. ಲೈಟ್ ಅದು
ಮುದ್ದು ಇವಾಗ ನೋಡು, ಪಾಪದ ಸ್ಕೂಲ್ ಕಾಣಿಸ್ತದೆ ಇವಾಗ.
ನೀವು ಕರ್ನಾಟಕ zero five
ಹ್ಮ್ ಅವರು ಹೋಗಲ್ಲ, ಇವ್ರಿಗೂ ಬಿಡಲ್ಲ.
top floor ಕಣಮ್ಮ ನಾವಿರೋದು, ಟಾಪ್ ಫ್ಲೋರು ಹೆಚ್ಚು.
ನೋಡಿ ಇದೇ ಮನೀಷನ್ ಸ್ಕೂಲು,
ಅಲ್ಲಿ
ಕರ್ಮನ್ ಘಾಟು. ಅಯ್ಯೋ
ಟೆಂಪಲ್ ಎಲ್ಲಿಗೋಯ್ತು?
ಗೊತ್ತಲ್ಲಂಟು. ಹಾ ಬಸ್ ಹೋಯ್ತಲ್ಲ, ಆ ಕಡೆಗೆ ಹೋಯ್ತು. ಯಾವುದು ಇಂಜಿನಿಯರಿಂಗ್ ಬಸ್ಸಾ? ಆ ಕಡೆಗೆ ಹೋಯ್ತು ಅದು.
ಇಲ್ಲ, ಇಲ್ಲಿ ಇರೋದು ಇಲ್ಲಿ.
ಹ್ಮ್ ಏನು ಟೆಂಪಲ್ ಗೊತ್ತು? ಆ ದೇವಸ್ಥಾನ ಅಷ್ಟಲಕ್ಷ್ಮಿ ಸ್ಥಿತಿ ಅದು, ಅಷ್ಟಲಕ್ಷ್ಮಿದದು.
ಹ್ಞೂ, ಸಣ್ಣ ಆಗೋಗ್ಬಿಟ್ಟದಲ್ಲ ಮಗ ಇದು. ಬೈಕ್ ಮಾಡ್ತೀಯಾ?
ಹ್ಮ್ ರೋಡ್ ಚೆನ್ನಾಯ್ತಲ್ಲ ಇವಾಗ, ಅದಕ್ಕೆ ಅಲ್ಲಂತೂ ಪಕ್ಕ ಇರ್ತದೆ. ಇಲ್ಲಂತೂ ನೋಡಿ ಈ ತರ ಸೇಫ್ಟಿ ಮಾಡ್ಬೇಕಿತ್ತು, ಅಲ್ಲಿಲ್ಲ, ಇಲ್ಲಿ ಮಾತ್ರ ಮಾಡೋರೆ ನೋಡು ಅಲ್ವಾ?
ಇವಾಗ ತೋರ್ಸು, ಇದು ನೋಡಿ ಎಲ್ ಬಿ ನಗರ್ ಅಂತ.
ಹಾ ಅದೇ ಇದೆ ಎಲ್ ಬಿ ನಗರ್ಗೆ ಎಂಟ್ರಿ ಆದೋ.
ನಾನು ಏನು ಅದೇ ತಗೊಳ್ಳೋಣ ಅನ್ಕೊಂಡಿದ್ದೆ, ಅದೇ ಮಾಡ್ಬೋದು.
ಹ್ಮ್ ಬಡಂಗ್ಪೇಟಿಂದ ಎಷ್ಟು ನಿಮಿಷ ಆಯ್ತು ಇಲ್ಲಿಗೆ? ಆರು ಗಂಟೆಗಿನ್ನ ಎಂಟು ನಿಮಿಷ ಏನೋ ಇತ್ತು. ಫಿಫ್ಟೀನ್ ಮಿನಿಟ್ಸಾ?
ಫಿಫ್ಟೀನ್ ಮಿನಿಟ್ಸ್
ಹಾಂ ಓಕೆ. ಬಡಂಗ್ಪೇಟೆಯಿಂದ ಎಲ್ ಬಿ ನಗರ್ಗೆ ಫಿಫ್ಟೀನ್ ಮಿನಿಟ್ಸ್ ಆಯ್ತು. ಈಗ ಸೇಮನೆ ಬೈಕಲ್ಲಿ ಬಂದರು ಇದೇ ಟೈಮೇ ಆಗೋದು ಒಟ್ಟಿನಲ್ಲಿ. ಫಾಸ್ಟಾಗೇ ಬಂದರು, ಅಲ್ಲೇನು ಟ್ರಾಫಿಕ್ ಏನು ಅಷ್ಟೇನು ಇರಲಿಲ್ಲ.
ಬೈಕಲ್ಲಿ ಬಂದ್ರೆ ಇನ್ನೊಂದ್ ಸ್ವಲ್ಪ ಬೇಗ ಬರ್ಬೋದು.
ಹ್ಞೂ ಹಾಂ ಹ್ಞೂ ಟ್ರಾಫಿಕ್ ಅಷ್ಟಿಲ್ಲ ಅನ್ನಿಸ್ತದೆ ಒಟ್ಟಿನಲ್ಲಿ.
ಇವಾಗ ನಾವು ಲೆಫ್ಟ್ಗೆ ಹೋಗ್ತಾ ಇದ್ದೀವಿ.
ಹಾಂ ಇಲ್ಲ ಸ್ಟ್ರೈಟ್ ಹೋಗಿ ಮತ್ತೆ ಆ ಕಡೆ ತಿರ್ಕೋಬೇಕಲ್ಲ, U turn ತಗೋ.
ಸ್ಟ್ರೈಟ್ ಆಗಿ you you turn ಮಾಡ್ಕೋಬೇಕು ಗಾಯ್ಸ್.
ಹಾಂ ಅದೇ ಸ್ಟ್ರೈಟ್ ಹೋಗಿ ಯೂ ಟರ್ನ್ ಮಾಡ್ಕೋಬೇಕು ರೈಟ್ಗೆ.
ಹೈವೇ ರೂಟ್ ನಾಗ ಒಂದ್ ಸಾಂಗ್ ಅಲ್ಲಿ ಯಾವ್ದಿದ್ರು.
ಯಾವುದು ಎಲ್ಲ ಕಡೆನೂ ದುರ್ಗಮ್ಮ ಮಾತಾದು ಪೂಜೆ ವಿಗ್ರಹ ಕೊಡ್ತಾರೆ. ಈ ಕಡೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ನೋಡೋದನ್ನ ನೋಡಿ. ಇಲ್ಲಿ ಹೈದ್ರಾಬಾದಲ್ಲಿ ಎಂತೆಂಥ ಒಳ್ಳೊಳ್ಳೆ ಶಾಪಿಂಗ್ ಮಾಲ್ಗಳವೆ ಅಂದರೆ, ಇಲ್ಲೇನಾದ್ರು ಹೋಗ್ಬೇಕು ನಾವು ಅಂದರೆ ಕೈಲಿ ಹತ್ತು ಹದಿನೈದು ಸಾವಿರ ಇಟ್ಕೊಂಡೇ ಹೋಗ್ಬೇಕು ಮಾತ್ರ.
నేను
ಒಂದು ಚೀಪ್ ಅಂತ ಏನಿಲ್ಲ, ಎಲ್ಲ ಕಾಸ್ಟ್ಲಿನೇ ಒಟ್ಟಿನಲ್ಲಿ. ಎಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಂತೂ ಚಿಕ್ಕ ಪುಟ್ಟ ಅಂಗಡಿನೇ ಬೆಟರ್ ಅಂತ ಅನ್ನಿಸ್ತದೆ. ಅಂದರೆ ಶಾಪಿಂಗ್ ಬರಬೇಕು ಅಂದರೆ ಎಲ್ ಬಿ ನಗರ್ ಇಲ್ಲಿಗೇನೆ ಬರ್ಬೇಕು ನಾವು. ಬರೋದು ಇಲ್ಲಿಗೆ ನಾವು ಯಾವಾಗ್ಲೂ.
ಸೌತ್ ಇಂಡಿಯನ್ ಶಾಪಿಂಗ್ ಮಾಲ್ ಬರ್ತದೆ ಅಲ್ಲಿದೆ.
ಚೆನ್ನೈ ಶಾಪಿಂಗ್ ಮಾಲು. ಹಾಂ ಹ್ಞೂ
ಸೌತ್ ಇಂಡಿಯನ್ ಶಾಪಿಂಗ್ ಮಾಲ್ ಬರ್ತದೆ ಈ ಕಡೆ.
ಹಾಂ ರೈಟ್ ಸೈಡಲ್ಲಿ ಐತೆ. ನ್ಯೂ ಟೆಕ್ಸ್ ಇವೆಲ್ಲ ಇತ್ತಲ್ಲ, ಇವೆಲ್ಲ ಹೆಂಗೆ ಅಂತಂದರೆ ಇದು ಫ್ಯಾಷನ್ ಫ್ಯಾಕ್ಟ್ರಿ, ಫ್ಯಾಷನ್ ಫ್ಯಾಕ್ಟ್ರಿ ಥರ ಅನ್ಸಲ್ಲ ಇದು. ಇದು ಕಾಜು ಬರ್ಫಿ ಇದು. ಹ್ಞೂ ತಗೊಂಡಾಯ್ತಲ್ಲ. ಹ್ಞೂ ಇದು ಬಾದಾಮ್ ರೋಲು, ಇದು ಬಾದಾಮ್ ಕಾಚರಿ.
ಡ್ರೈ ಫ್ರೂಟ್ ಹಾಕಿ ಬಾದಾಮು ಸಾವಿರದ ಐನೂರು ಪರ್ ಕೆ ಜಿ.
ಹಾಂ ಹ್ಞೂ ಎಲ್ಲ
ಟೈಮ್ ಎಷ್ಟಾಯ್ತು ನೋಡಪ್ಪ ಟೈಮ್.
ಇಲ್ಲಿ ಫೇಮಸ್ ಸ್ವೀಟ್ ಚೆನ್ನಾಗಿರ್ತದೆ ಹೈದ್ರಾಬಾದಲ್ಲಿ. ಸೊ ಹಂಗಾಗಿ ಸ್ವೀಟ್ ತಗೊಳಕ್ಕೆ ಅಂತ ಬಂದಿದ್ವಿ, ತಗೊಂಡಾಯ್ತು.
Current location ಅಂದ್ರೆ ನಾವ್ ಎಲ್ಲಿದ್ದೀವಿ?
ಹಾಂ ಇವಾಗ ಇನ್ನೊಂದು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ಬೇಕು. ಹ್ಞೂ ಇವಾಗ ಎಲ್ ಬಿ ನಗರಿಂದ ಎಮ್ ಜಿ ಬಿ ಎಸ್ ಹೋಗ್ತಾ ಇದ್ವಿ. ಇಲ್ಲ ಒಂದೊಂದ್ಸಲ ಸಿಕ್ಕಲ್ವಂತೆ ಆಟೋ, ನನಗೂ ಗೊತ್ತಿಲ್ಲ, ನಾನು ಕಮ್ಮಿ ಇವಾಗ ಹೋಗ್ತಾ ಇದ್ದೀನಿ ಅಂತ.
ಚೈತನ್ಯ.
ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ತಿಂದ
ಗಂಡಸು ಏನು ಬಟ್ಟೆ ಹಾಕೊಂಡು ಮಾಡ್ತಾರ.
ಹ್ಞೂ, ಸೀರೆ ಹಾಕೊಂಡವ್ರೆ. ಸೀರೆ ಹಾಕೊಂಡು ಬಂದರೆ ಎಮ್ ಜಿ ಬಿ ಎಸ್ಗೆ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗ್ತಾ ಇದೀವಿ ಇವಾಗ. ಮುದ್ದು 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 ಅಬ್ಬಾ. ಡನ್. ಅದು ಹೋಟೆಲ್ ಅದು ಮೊದ್ಲು ಇತ್ತಿಲ್ಲ ಆಲ್ಮೋಸ್ಟ್. ಇವಾಗ ಮುದ್ದುಮಾ ಬಂದ್ವಿ ಅಪ್ಪ ಬಸ್ ಸ್ಟ್ಯಾಂಡ್ಗೆ, ಒಳಗಡೆಗೆ ಬಂದ್ವಿ. ಬಸ್ ಒಳಗಡೆ ಬಂದು ಕೂತಿದೀವಿ ಇವಾಗ. ಬಸ್ ಇನ್ನೂ ಹೊರಟಿಲ್ಲ. ಬಸ್ಸು ಸೆವೆನ್ ಫಾರ್ಟಿ ಫೈವ್ಗೆ ಹೊರಡೋದು, ಸೆವೆನ್ ಫಾರ್ಟಿ ಫೈವ್ಗೆ ಹೊರಡೋದು ಬಸ್ಸು. ಹ್ಞೂ, ಎಲ್ಲ ಅಷ್ಟೇ. ಬಸ್ ಸ್ಟ್ಯಾಂಡಲ್ಲಿ ಯಾರು ಇಲ್ಲ ಅಲ್ವಾ? ರಶ್ಶೇ ಇಲ್ಲ, ರಶ್ ಇಲ್ಲ, ಗೊತ್ತಾಗದೆ. ರಶ್ ಇದ್ರೆ ಇನ್ನು ಜಾಸ್ತಿ ಗಿಜಿ ಗಿಜಿ ಅಂತ ಇರೋದು. ಎಲ್ಲ ಬಸ್ಗಳೆಲ್ಲ ಹೊರಡ್ತವೆ.
ಒಂದು ಫುಲ್ ಆಗಿಲ್ಲ ಕಣಪ್ಪ, ಒಂದು ಫುಲ್ ಆಗಿಲ್ಲ.
ಹ್ಞೂ,
ಇಲ್ಲೊಂದು ಅಲ್ಲಿ ಬರ್ತಾವೆ.
ಎಷ್ಟು ಬೇಗ ಹೋಗ್ತೀವೋ ಮನೆಗೆ ಅನ್ನಿಸ್ತೈತೆ. ಚಿಪ್ಸ್ ತಿಂತಾನೆ, ಕೆಮ್ಮೈತೆ, ಚಿಪ್ಸ್ ತಿಂತಾನೆ ಮುದ್ದು. ಮುದ್ದು ನನಗೆ.
ಅಪ್ಪರ್ ಬೆರ್ತ್ ಬುಕ್ ಆಗವೆ, ಲೋವರ್ ಬೆರ್ತ್ ಅಷ್ಟೇ.
ಹ್ಞೂ ಹ್ಞೂ
ಮೇಲೆಲ್ಲ ಬುಕ್ ಮಾಡ್ಕೊಟ್ರು.
ಮೇಲೆಲ್ಲ ಬುಕ್
ಒಟ್ಟ ಅಯ್ಯೋ ಮುದ್ದು ಜಾಸ್ತಿ ಆಗೋಯ್ತು ಕಣ್ಮುದ್ದು, ಜಾಸ್ತಿ ಆಗೋಯ್ತು.
ಆನ್ಲೈನಲ್ಲಿ ತೋರಿಸ್ತಿಲ್ವಲ್ಲ, ಕೆಳಗಡೆ ತೋರಿಸ್ತಿಲ್ಲ, ಅದಕ್ಕೆ ಮೇಲ್ಗಡೆ ಬುಕ್ ಮಾಡ್ಕೊಟ್ರು.
ಎಷ್ಟೇ ಎಷ್ಟು ಕೊಡ್ತಾವ ನೋಡು. ಹಾಂ, ಸಾಕಷ್ಟು
ಇವ್ರಿಗೇನು ಬಾಬು ಈಗ ಇಪ್ಪತ್ತು ಸೀಟ್ ಆಗಿಲ್ವಾ?
ಪಪ್ಪಂಗೆ
ಇಪ್ಪತ್ತು ಸೀಟ್ ಆಗಿದ್ದು ಮೋಸ ಇಲ್ಲ ಇವ್ರಿಗೆ.
ಟೋಟಲ್ ಬಸ್ಸೇ ಎಷ್ಟು?
ಇತ್ತು ಬಸ್. ಇವಾಗ ಹೋಗ್ತಾ ಇದೀವಿ. Bye bye M G B S K. ಒಳಗಡೆ ಇನ್ನೂ ಲೈಟೇ ಹಾಕಿಲ್ಲ, ಅದಕ್ಕೆ ಕಾಣಿಸ್ತಿಲ್ಲ ಸರಿಯಾಗಿ. ಬಸ್ ಸ್ಟ್ಯಾಂಡ್ ಒಳಗಡೆ ನಾವು ಇಲ್ಲಿಂದ ನಡ್ಕೊಂಡು ಹೋಗಿದ್ವಿ ಸ್ಟ್ರೈಟು. ಇವಾಗ ಬಸ್ ಸ್ಟ್ಯಾಂಡಿಂದ ಹಿಂಗೆ ಹೋಗ್ತಾ ಇದೀವಿ ಇವಾಗ.
ಮೊಬೈಲ್ ಕುತ್ಕೊಂಡು ಮುಂದೆ ಬರೋದೇ ಇಲ್ಲ.
ಹ್ಞೂ, ನಾನಿದ್ದೀನಲ್ಲ.
ಹೇಳಿ ಏನು ಅಂತ. ಹಾಂ ಪಾಪಿ ಅಲ್ಲ ಮನೀಶ್ ಕಲ್ಲಿ. ಓಕೆ, ಇವಾಗ ಮೆಜೆಸ್ಟಿಕ್ಕಿಗೆ ಬಂದ್ವಿ, ಸ್ವಲ್ಪ ಲೇಟ್ ಆಯಿತು. ಮೆಜೆಸ್ಟಿಕ್ಕಿಂದ ಇವಾಗ ಬೆಂಗಳೂರು ಬಸ್ಸಿಗೆ ಹೋಗ್ಬೇಕಲ್ವ? ಹಾಂ ಹ್ಞೂ ಡನ್ ಡನ್. ಡೈರೆಕ್ಟು ಮಂಡ್ಯ ಬಸ್ ಹತ್ತಲಿಲ್ಲ, ಯಾಕಂದರೆ ಟಿಕೆಟ್ ಎಲ್ಲ ತೌಸಂಡ್ ಏಯ್ಟ್ ಹಂಡ್ರೆಡ್ ಏನೋ ಇತ್ತು ಒಬ್ರಿಗೆ ಅಂತೇಳಿ. ಸೊ ಹಂಗಾಗಿ ಬೆಂಗಳೂರಲ್ಲಿ ಇಳ್ದು ಇಳ್ದು ಇವಾಗ ಬೆಳ್ಳೂರು ಕ್ರಾಸ್ಗೆ ಹೋಗ್ಬೇಕು ಇವಾಗ.
ಬೆಳ್ಳೂರು ಕ್ರಾಸಿಂದ ಜಕ್ನಳ್ಳಿ, ಜಕ್ನಳ್ಳಿಯಿಂದ ಮೇಲ್ಕೋಟೆ, ಮೇಲ್ಕೋಟೆಯಿಂದ ವಸಂತಪುರ.
ಹಾಂ, ಹಂಗೆ ನೋಡಿ ನಮ್ಮ ಮುದ್ದು ನೋಡಿ ಡ್ಯಾನ್ಸ್ ಮಾಡ್ಕೊಂಡು ಹೋಯ್ತಾವನೆ. ಓಕೆ ಡನ್ ಪಾಪು, ಗುಡ್ ಮಾರ್ನಿಂಗ್. ಮನೆಗೆ ಬರೋ ಅಷ್ಟರೊಳಗೆ ಎಷ್ಟು ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಯಿತು. ಅಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ನನಗೆ ಜಾಸ್ತಿ ವಾಮಿಟಿಂಗ್ ಸ್ಟಾರ್ಟ್ ಆಯಿತು. ನನಗೆ ಅಂದರೆ ಎಮ್ ಜಿ ಬಿ ಎಸ್ಸಿಂದ ಬಸ್ ಹತ್ತಿದಾಗ ನೈಟ್ ಆಲ್ಮೋಸ್ಟ್ ನಾನು ನೀಟಾಗಿ ನಿದ್ದೆ ಮಾಡಿದೆ ಇಲ್ಲ ಅಂತಲ್ಲ, ಆದರೆ ಬೆಳಗ್ಗೆ ಆಗ್ತಾಯಿದ್ದಂಗೆ ನಾನು ಯಾವಾಗ ಮೆಜೆಸ್ಟಿಕ್ಕಲ್ಲಿ ಇಳಿಬೇಕು ಅನ್ನೋ ಅಷ್ಟರೊಳಗೆ ವಾಮಿಟಿಂಗ್ ಸ್ಟಾರ್ಟ್ ಆಯಿತು. ಇನ್ನು ಸ್ಟಾರ್ಟ್ ಆಗಿದ್ದು ನಾನು ಊರಿಗೆ ಬರೋ ತನಕನೂ ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ, ಫುಲ್ಲು ವಾಮಿಟಿಂಗು. ಇವಾಗಲೂ ಕೂಡ ನನ್ನ ಕೈ ಕಾಲೆಲ್ಲ ನಡುಗ್ತೈತೆ. ಮನೆಗೆ ಬಂದು ಸ್ನಾನ ಮಾಡಿ ಸ್ವಲ್ಪ ಊಟ ಮಾಡಿ, ಊಟನ ಚಪಾತಿ ಪಲ್ಯ, ಅಮ್ಮ ಅನ್ನ ಸಾಂಬಾರೆಲ್ಲ ಮಾಡಿದರು. ಚಪಾತಿ ತಿಂದು ಆಮೇಲೆ ಸ್ವಲ್ಪ ಫೋಟೋಗೆಲ್ಲ ಹೂವು ಎಲ್ಲ ಮುಡಿಸಿ ಎಲ್ಲ ರೆಡಿ ಮಾಡು ಅಂತ ಹೇಳ್ತು. ಅದಷ್ಟೇ, ಬೇರೆ ಇನ್ನೇನು ಮಾಡಲಿಲ್ಲ. ಆಮೇಲೆ ಇಲ್ಲಿ ಕಾಲುವೆ ಹತ್ರ ಪೂಜೆ ಮಾಡೋಕ್ಕೆ ಹಣ್ಣು ಕಾಯಿ ತುಪ್ಪ ಎಲ್ಲ ತೊಗೊಂಡೋಗ್ತಾರೆ, ಅದನ್ನೆಲ್ಲ ಸ್ವಲ್ಪ ಅವರೆಲ್ಲ ಆಮೇಲೆ ಇನ್ನು ಅಡುಗೆ ಎಲ್ಲ ಮಾಡ್ತಿದ್ರಲ್ವ. ಇವತ್ತು ಹಬ್ಬ ಪಕ್ಷ, ಇವತ್ತು ಅಮ್ಮನ ಮನೇಲಿ ಶುಕ್ರವಾರ ಪಕ್ಷ ಹಬ್ಬ ನಡೆ ಮಾಡ್ತಾರೆ. ಹಂಗಾಗಿ ಅವರು ಅಡುಗೆ ಮಾಡೋಕ್ಕೆ ಅಂತ ಮಾಡ್ತಾಯಿದ್ರು. ಇನ್ನು ಮಟನ್ ಮುಟ್ಟಿದ್ರೆ, ನಾನ್ ವೆಜ್ ಏನಾದ್ರು ಮುಟ್ಟಿದ್ರೆ ಹಣ್ಣು ಕಾಯಿ ಇವೆಲ್ಲ ಮುಟ್ಟೋಂಗಿಲ್ಲ, ದೇವ್ರ ಪೂಜೆ ಮಾಡೋದಕ್ಕೆ ಕಾಲುವೆ ಹತ್ರ ತೊಗೊಂಡೋಗೋಕ್ಕೆ ಅಂತೇಳಿ ಇಲ್ಲಿ ಮಾರಮ್ಮನ ದೇವಸ್ಥಾನಕ್ಕೆ ಮತ್ತು ಕಾಲುವೆ ಹತ್ರ, ಆಮೇಲೆ ಇನ್ನೊಂದು ಇನ್ನೊಂದು ಯಾವುದೋ ದೇವ್ರಿಗೆ ಅಂತ ಹೇಳ್ತು, ನಂಗೆ ಬಾಯಿಗೆ ಬರ್ತಾಯಿಲ್ಲ. ನಾಲ್ಕು ನಾಲ್ಕು ಹತ್ರ ಪೂಜೆ ಮಾಡೋದು, ಕಾಲುವೆ ಹತ್ರ ಒಂದು, ಬಿಸಿಲು ಮಾರಮ್ಮಂಗೊಂದು, ಇನ್ನೊಂದು ಕೋಟೆ ಮಾರಮ್ಮಂಗೆ ಒಂದೇನೋ, ಕೋಟೆ ಮಾರಮ್ಮಂಗೆ ಇನ್ನೊಂದು ಇನ್ನೊಂದು ಯಾವುದಕ್ಕೂ ಗೊತ್ತಿಲ್ಲ ಒಟ್ಟಿನಲ್ಲಿ. ಸ್ಕೂಲಿ ಗೌರ್ಮೆಂಟ್ ಸ್ಕೂಲ್ ಹಿಂದೆ ನಮ್ಮದು ಅಲ್ಲಿ ತೋಟ ಐತೆ, ಅಲ್ಲೋಗಿ ಮಾಡ್ತಾರೆ. ಅದು ನಾಲ್ಕಾಯಿತು. ಅಲ್ಲೆಲ್ಲದಕ್ಕೂ ಹಣ್ಣು ಕಾಯಿ ತುಪ್ಪ ಗಂಧದ ಕಡ್ಡಿ ಕರ್ಪೂರ ಕುಂಕುಮ ಹೂವು ಎಲ್ಲ ಇಡಬೇಕಿತ್ತಲ್ಲ, ಹಂಗಾಗಿ ಅದೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಅಷ್ಟೇ. ಇನ್ನು ಅಮ್ಮ ಇನ್ನು ಇನ್ನೊಂದು ಸಲ ಅದೆಲ್ಲ ಸ್ವಲ್ಪ ರೆಡಿ ಮಾಡಿ ಸ್ನಾನ ಮಾಡಿ ಎಲ್ಲ ತೊಗೊಂಡೋಗ್ತಾರೆ. ತೋರಿಸ್ತೀನಿ. ಧರ್ಮ ಇನ್ನೂ ಸ್ನಾನ ಮಾಡಿಲ್ಲ. ಸ್ವಲ್ಪ ಮಟನ್ ಎಲ್ಲ ನೀಟಾಗಿ ಕಟ್ ಮಾಡಿಕೊಟ್ರು ಅಂತ ಅಮ್ಮನಿಗೆ ಸ್ವಲ್ಪ ಕಾಲಿನ್ನೂ ಹುಷಾರಾಗಿಲ್ವಲ್ಲ, ಸೊ ಹಂಗಾಗಿ ಅವನಿಗೆ ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ. ಅವನು ಹೋಗಿ ಸಿಲಿಂಡ್ರ್ ತೊಗೊಬಂದು ಕೊಟ್ಟ. ಸ್ವಲ್ಪ ಚಿಕ್ಕ ಪುಟ್ಟದ್ದು ಕೆಲಸ ಮಾಡ್ದೆ, ಹೆವಿ ಕೆಲಸ ಮಾಡೋಕ್ಕಾಯ್ತಿಲ್ಲ, ಕಾಲು ಫುಲ್ಲು ಊದ್ಕೊಂಬಿಡ್ತು ಅವನಿಗೆ. ಹಂಗಾಗಿ ಇವಾಗ ಸ್ವಲ್ಪ ಹುಷಾರಾಗ್ತಿದ್ನಲ್ಲ, ಅವನೇನು ಕೆಲಸ ಮಾಡಲ್ಲ. ಬಂದ ತಕ್ಷಣ ಸ್ವಲ್ಪ ಹೊತ್ತು ಕೂತ್ಕೊಂಡು ಧರ್ಮ ಮಟನು ಚಿಕನ್ ಎಲ್ಲ ನೀಟಾಗಿ ಕಟ್ ಮಾಡಿಕೊಟ್ರು ಅಮ್ಮ. ಸಾಂಬಾರೆಲ್ಲ ಮಾಡೋಕ್ಕೆ ಅಂತ ರೆಡಿ ಮಾಡ್ತಾರೆ. ನಾನು ಬಂದಾಳೆ ಏನೂ ಮಾಡಲಿಲ್ಲ, ನನಗೆ ವಾಮಿಟಿಂಗ್ ಮಾಡಿ ಒಂಥರ ಫುಲ್ಲು ವಾಯ್ಸೇ ಬರ್ತಾಯಿಲ್ಲ ನನಗೆ. ಇಲ್ಲೆಲ್ಲ ಒಂಥರ ಗಂಟಲೆಲ್ಲ ಒಣಗ್ದಂಗೆ ಐತೈತೆ ನನಗೆ. ವಾಮಿಟ್ ಆದಾಗ ನನಗೆ ಹಂಗೆ ಅನ್ಸೋದು. ಧರ್ಮ ಸ್ನಾನ ಮಾಡಿಲ್ಲ ಇನ್ನು. ನಮ್ಮ ಪಪ್ಪ ಹೋಗವ್ರೆ ಸ್ನಾನಕ್ಕೆ. ನನ್ನ ತಂಗಿ ಅವಳು ಇವತ್ತು ಕೂಡ ಲೀವ್ ಕೊಟ್ಟಿಲ್ಲ ಅಂತೆ, ಹಾಗಾಗಿ ಅವಳು ಮಾಮೂಲಿ ಅವಳು ಕೆಲ್ಸಕ್ಕೆ ಅವಳು ಹೋದ್ಲು ಡ್ಯೂಟಿಗೆ. ಇನ್ನು ಮಕ್ಕಳೆಲ್ಲ ಆಟ ಆಡ್ತಾವ್ರೆ. ಅಮ್ಮ ಮತ್ತು ಅಮ್ಮರಮ್ಮ ನಮ್ಮ ಅಜ್ಜಿ ಅವ್ವ ಅಂತೀನಿ ನಾನು, ಅವರು ಕೂಡ ಕೂತ್ಕೊಂಡು ಚಪಾತಿ ಹಾಕ್ಕೊಟ್ಟೆ ತಿಂದರು. ಇವಾಗ ಸುಮ್ಮನೆ ಹಂಗೆ ಕೂತ್ಕೊಂಡು ಮಾಡ್ತಾಯಿದ್ವಿ. ಚಾರ್ಜಿಂಗ್ ಇರಲಿಲ್ಲ ಅಂತ ಹೇಳಿ ಚಾರ್ಜಿಂಗ್ ಹಾಕಿದೆ, ಇವಾಗ ಚಾರ್ಜಿಂಗ್ ಆಯಿತು. ತೋರಿಸ್ತೀನಿ ಬನ್ನಿ. ನಾನು ಫೋಟೋ ಹತ್ರ ಎಲ್ಲ ರೆಡಿ ಮಾಡಿ ಹಣ್ಣು ಕಾಯಿಗೆಲ್ಲ ಇಟ್ಟಿದ್ನಲ್ಲ, ತೋರಿಸ್ತೀನಿ ಬನ್ನಿ. ಏಯ್ ರಿಮೋಟ್ ಕೊಡು ಮೊದಲೇ, ಕೊಡು ರಿಮೋಟು, ರಿಮೋಟ್ ಕೊಡು, ರಿಮೋಟ್ ಕೊಡು. ಯಾಕೆ ಹಿಂಗೆ ಹೊಡೆದು, ಯಾಕೋ ಪಾಪು ಇಷ್ಟೊಂದು ಹೊಡೆದಾಡ್ತಿದ್ದೀರಲ್ಲ ನೀವು ಈಗಲೇ? ನೋಡಿ ಅವ್ನಿಗೆ ಸ್ವಲ್ಪ ಕಾಲು ಗಾಯ ಆಗೈತಲ್ಲ, ಹಂಗಾಗಿ ಜಾಸ್ತಿ ಏನು ಕೆಲಸ ಮಾಡೋಕ್ಕಾಗಲ್ಲ. ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ಹಿಂಗೆ ಮನೆ ಕತೆ ಮುಗೀತು. ನೋಡಿ ಇದಿಷ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಇದೇ ಎರಡಕ್ಕೆ ಡಿವೈಡ್ ಮಾಡಬೇಕು. ಎರಡು ನಾಲ್ಕು ಕಾಯಿ, ಎರಡು ಚಿಪ್ಪಣ್ಣು, ಮತ್ತು ಇಲ್ಲಿ ಬೆಲ್ಲ, ತುಪ್ಪ, ಕರ್ಪೂರ, ಗಂಧದ ಕಡ್ಡಿ, ಕುಂಕುಮ ಎಲ್ಲ ಇಲ್ಲೇ ಐತೆ. ಇದೊಂದಕ್ಕೆ ಇಲ್ಲಿ ಸಪ್ರೇಟ್ ಒಂದಕ್ಕೆ ಎತ್ತಿಟ್ಟಿದ್ದೀನಿ. ಇದನ್ನು ಪೂಜೆ ಮಾಡ್ಕೊಂಡು ಬಂದಾದ್ಮೇಲೆ ನೆಕ್ಸ್ಟು ಇದನ್ನು ಹಾಕೊಂಡು ಪೂಜೆ ಮಾಡೋದು. ಮತ್ತು ಇಲ್ಲಿ ಫೋಟೋಗೆಲ್ಲ ಹೂ ಮುಡ್ಸಿಟ್ಟಿದ್ದೀನಿ. ಇನ್ನೂ ಕಳಶಕ್ಕೆಲೆ ಹಾಕಿಲ್ಲ, ಹಾಕಬೇಕು. ಮತ್ತು ಇಲ್ಲಿ ಅಮ್ಮ ಬೋಟಿಗೆ ಬೋಟಿ ಬೋಟಿ ಗೊಜ್ಜು, ಇಲ್ಲಿ ಬೋಟಿ ಗೊಜ್ಜು ಮಾಡ್ತಾರೆ. ಒಳಗಡೆ ಹೊರಗಡೆ ಐತೆ, ಹೊರಗಡೆಯಲ್ಲೇ ಒಂದರಲ್ಲೇ ಮಾಡೋಕ್ಕಾಗಲ್ಲ ಅಂತೇಳಿ ಇಲ್ಲಿ ಮಾಡ್ತಾರೆ ಇದನ್ನು ಬೋಟಿದು. ಇಲ್ಲಿ ಇಲ್ಲಿ ಮಟನ್ಗೆ ಅಂತ ಅಮ್ಮ ಒಗ್ಗರಣೆಗೆ ಹಾಕೈತೆ. ಇನ್ನಿಲ್ಲಿ ಚಿಕನ್ನು, ಸ್ವಲ್ಪನೇ ಚಿಕನ್ನು, ಚಿಕನ್ ಯಾರೂ ತಿನ್ನಲ್ಲ, ನಾನು ಮನೀಶ್ ಇಬ್ಬರೇ ತಿನ್ನೋದು.
ಆಯಿತು, ಇನ್ನೇನಿಲ್ಲ, ಎಲ್ಲ ಆಯಿತು. ರುಬ್ಕೊಂಡು ಎಲ್ಲ ಒಗ್ಗರಣೆಗೆ ಹಾಕೈತೆ ಅಮ್ಮ. ಅದೇ ಚಿಕನ್ನು, ಮಟನ್ನು, ಬೋಟಿ ಇದಿಷ್ಟು ಆದರೆ ಸ್ವಲ್ಪ ಸಂಜೆಗೆ ಸಂಜೆಲಿ ರೈಸು ಮತ್ತು ಮುದ್ದೆ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಇನ್ನೂ ಚಿಕನ್ ಮಾಡಿಲ್ಲ. ಚಿಕನ್ ನಾನೇ ಮಾಡ್ತೀನಿ. ಬರೀ ಪಾತ್ರೆಗಳು ತೊಳ್ಕೊಳ್ಳೋದು ಇವೆಲ್ಲ ಇದು ಮಾಡೋದು ಎಲ್ಲ ಮಾಡ್ತಾನೆ ಇತ್ತು. ಓಕೆ, ಇದಿಷ್ಟೇ. ಇನ್ನೂ ಸ್ವಲ್ಪ ಹೊತ್ತು ಮಲಿಕೋಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು ಆಮೇಲೆ ಬೇಕಾದ್ರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಎಷ್ಟು ಅಂತ ಕೂಡ ನೋಡಿಲ್ಲ ನಾನು. ಚಾರ್ಜಿಂಗ್ ಆದ ತಕ್ಷಣ ಫೋನ್ ತಗೊಂಡು ಹಂಗೆ ಡೈರೆಕ್ಟಾಗಿ ವೀಡಿಯೋ ಸ್ಟಾರ್ಟ್ ಮಾಡಿದೆ ಹೊರತು ಟೈಮ್ ನೋಡಲೇ ಇಲ್ಲ ನಾನು.